ಸರ್, ನಿನ್ನೆ ಸತೀಶ್ ಜಾರಕಿಹೊಳಿ ಅವರು ಖರ್ಗೆ ಅವ್ರ ಭೇಟಿಯಾಗಿದ್ದಾರೆ.
ಹಾಂ
ದಲಿತ ಸಿಎಂ ಚರ್ಚೆ ಆಗ್ತಿದೆ, ದಲಿತ ಸಿಎಂ ಚರ್ಚೆ ಆಗ್ತಿದೆ ಸರ್.
ಹಾಂ ಗೊತ್ತಿಲ್ಲಪ್ಪ, ನನಗೇನಾಗಿದೆ ಅಂತ ಗೊತ್ತಿಲ್ಲ. ಅವರು ಅವರ ಅವರ ಮಗಳು ಎಂ ಪಿ ಇದ್ದಾರೆ, ಅವರಿಗೆ ಕ್ವಾರ್ಟರ್ಸ್ ಅಲಾಟ್ ಮಾಡಿಸ್ಕೊಳ್ಳೋದಕ್ಕೆ ಏನೋ ಹೋಗಿದ್ದೀನಿ, ಹೋಗ್ತಾ ಇದ್ದೀನಿ ಅಂತ ಹೇಳಿದರು ನನಗೆ. ಮೊನ್ನೆ ನಾವು ಭೇಟಿಯಾಗಿದ್ದು ಆ ಸಂದರ್ಭದಲ್ಲಿ ಹೇಳಿದರು ಅವರು ಡೆಲ್ಲಿಗೆ ಹೋಗ್ತಾ ಇದ್ದೀನಿ ಅಂಥೇಳಿ. ಮಾನ್ಯ ಎ I C C ಅಧ್ಯಕ್ಷರು ಸನ್ಮಾನ್ಯ ಖರ್ಗೆ ಸಾಹೇಬ್ರನ್ನ ಮೀಟ್ ಮಾಡಿದ್ದಾರೆ. ಅವರು ತಮಗೆಲ್ಲ ಗೊತ್ತಿದ್ದಾಗೆ ಅವರು ಕಾಶ್ಮೀರದಲ್ಲಿ ಭಾಷಣ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅಸ್ವಸ್ಥ ಆಗಿದ್ದರು ಅಂತೇಳಿ ಅವರನ್ನು ನೋಡ್ಕೊಂಡು ಬರ್ತೇನೆ ಹಾಗೆ ಅಂತ ಆರೋಗ್ಯ ವಿಚಾರ ಮಾಡೋಕ್ಕೆ ಹೋಗಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ.
ಸರ್, ವೇಣುಗೋಪಾಲ್ ಅವರು ಏನು ಹದಿನೈದಕ್ಕೆ ಬೆಂಗಳೂರಿಗೆ ಬರೋರು ಇದ್ದಾರೆ, ಏನ್ ಸರ್ ವಿಷಯ?
ಗೊತ್ತಿಲ್ಲ ನನಗೆ, ಏನು ಅವರ ಅಜೆಂಡಾ ಏನಿದೆ ಅಂತ ಗೊತ್ತಿಲ್ಲ ನನಗೆ,
ಈ ಮೂಡ ಹಗರಣ ಆದ ನಂತರ ಸಾಕಷ್ಟು ಚರ್ಚೆ ಆಗ್ತಿದೆ, ಖರ್ಗೆ ಅವ್ರನ್ನ ಮತ್ತೆ ಸಿಎಂ ಮಾಡ್ಬೋದು ಅಂತ. ದಲಿತ ಸಿಎಂ.
ಗೊತ್ತಿಲ್ಲ ನನಗೆ. ಆ ಥರದ್ದೇನು ನಮಗೆ ಯಾವುದೇ ಮಾಹಿತಿ ನಮ್ಮವರೆಗೂ ಕೂಡ ಇಂದು ಬಂದಿಲ್ಲ.